ಇಟಗಿ ಕಣದಾಗ ಅಭಿಮಾನಿಗಳ ಒಡೆಯಂದೇ ಫುಲ್ ಹವಾ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ UK ಮಂದಿಗೆ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಾಲೂಕು ನಿಡಗುಂದಿ, ಜಿಲ್ಲಾ ವಿಜಯಪುರ, ಇಟಗಿ ಗ್ರಾಮದಲ್ಲಿ ಏನು 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ 13/7/2025ರಂದು ಈ ಕಣ ಆರಂಭವಾಗಿತ್ತು ಫ್ರೆಂಡ್ಸ್. ಈಗ ಈ ಕಣ ಮುಕ್ತಾಯವಾಗಿದೆ. ಈ ಕಣದಲ್ಲಿ ನಂಬರ್ ಆದ ಗಾಡಿಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವು ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡು, ಮತ್ತು ಮುಂದಿನ ವಿಡಿಯೋ ಹೊಸದಾಗಿ ಮತ್ತೆ ಬರ್ತಾ ಇರ್ತಾವ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ಪ್ರಥಮ ಬಹುಮಾನ HF deluxe ಬೈಕನ್ನು ಇಟ್ಟಿದ್ದರು ನಮ್ಮ ಅಭಿಮಾನಿಗಳ ಒಡೆಯ, ಸಾಲು ಕಣದ ಸರ್ದಾರ, ನಾಗನೂರಿನ ಮರಿದಾದ ಹಾಗೂ ನಾಲ್ಕನೆಯ HF deluxe ಬೈಕ್ನ ವಿಜೇತ ನಾಗನೂರು ಮರಿದಾದ ಇಲ್ಲಿ ಪ್ರಥಮ ಬಹುಮಾನವಾಗಿ HF deluxe ಬೈಕ್ನ ವಿನ್ ಆಗಿದೆ ಫ್ರೆಂಡ್ಸ್. ಇದು ಟೋಟಲ್ ಆಗಿ ನಾಲ್ಕನೇ HF deluxe bike ನಮ್ಮ ನಾಗನೂರಿನ ಮರಿದಾದ ವಿನ್ ಆಗಿದೆ. ಇನ್ನು ಇಲ್ಲಿ ದ್ವಿತೀಯ ಬಹುಮಾನ ಬಂದ್ಬಿಟ್ಟು, ದ್ವಿತೀಯ ಬಹುಮಾನ ರಾಮದುರ್ಗ್ ಹುಲಿ L&T brand. ಇಲ್ಲಿ ದ್ವಿತೀಯ ಬಹುಮಾನ ನಮ್ಮ ಈ ಇಟಗಿ ಗ್ರಾಮದಲ್ಲಿ ದ್ವಿತೀಯ ಬಹುಮಾನವನ್ನು ಪಡೆದಿದೆ ಫ್ರೆಂಡ್ಸ್. ಹಾಗೂ ಇನ್ನು ತೃತೀಯ ಬಹುಮಾನ ಏನು 20,001 ರೂಪಾಯಿಯನ್ನು ಇಟ್ಟಿದ್ದರು. ತೃತೀಯ ಬಹುಮಾನ ಇಲ್ಲಿ ಬಂದ್ಬಿಟ್ಟು ಕೊಣ್ಣೂರಿನ ಕೊಬೋಟ ತೃತೀಯ ಬಹುಮಾನ ಪಡೆದಿದೆ ಫ್ರೆಂಡ್ಸ್. ಕರ್ನಾಟಕದ ಕಿಂಗ್ ಕೊಣ್ಣೂರಿನ ಹುಲಿ ಹಾಗೂ ನಮ್ಮ 9 HF deluxe ಬೈಕ್ನ ಸರ್ದಾರ, ವಿಜೇತ ಹಾಗೂ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರತಕ್ಕಂತಹ ಕೊಣ್ಣೂರು ಕೊಬೋಟ ಇಲ್ಲಿ ಮೂರನೇ ಸ್ಥಾನ ಪಡೆದು, ಮೂರನೇ ಬಹುಮಾನವನ್ನು ಪಡೆದು 20,001 ರೂಪಾಯಿಯನ್ನು ಇಲ್ಲಿ ಈ ಕಣದಲ್ಲಿ ವಿನ್ ಆಗಿದೆ ಫ್ರೆಂಡ್ಸ್. ಹಾಗೂ ನಾಲ್ಕನೆಯ ಬಹುಮಾನ ನಮ್ಮ ಗೌಡ್ರು ಗುಮ್ಮೋ ಗೂಳಿ. ಈ ಒಂದು ಕಾಲದಾಗ ಅತಿ ಹೆಚ್ಚು ಹವಾ ಇಟ್ಟಿರ್ತಕ್ಕಂಥ ಗಾಡಿ ಹಾಗೂ ಈಗಲೂ ಹವದಲ್ಲೇ ನಡೀರ್ತಕ್ಕಂತಹ ಗಾಡಿ, ಅಭಿಮಾನಿಗಳ ಒಡೆಯ ಹಾಗೂ ಅತಿ ಹೆಚ್ಚು ಕರ್ನಾಟಕದಲ್ಲಿ ಅತಿ ಹೆಚ್ಚು ಹವಾ ಹೊಂದಿರತಕ್ಕಂತಹ ಸ್ವರಾಜ್ ಗಾಡಿಯಲ್ಲಿಯೇ ಈ ಗೌಡ್ರು ಗೂಳಿ ಇಲ್ಲಿ ಚತುರ್ಥಿಯ ಬಹುಮಾನ ನಮ್ಮ ಇಟಗಿ ಗ್ರಾಮದಲ್ಲಿ ನಾಲ್ಕನೇ ಬಹುಮಾನ 10,001 ರೂಪಾಯಿ ವಿನ್ ಆಗಿದೆ ಫ್ರೆಂಡ್ಸ್. ಹಾಗೆ ಪಂಚಮಿ ಬಹುಮಾನ 5,001 ರೂಪಾಯಿಯನ್ನು ಇಟ್ಟಿದ್ರು. ಇಲ್ಲಿ ಬಂದ್ಬಿಟ್ಟು ಪಂಚಮಿ ಬಹುಮಾನ ಬಂದ್ಬಿಟ್ಟು ಯಾರಪ್ಪ ಅಂತಂದ್ರೆ ಗೂಡಿದಿನಿ ಕೋಬೋಟ ವಿನ್ ಆಗಿದೆ ಫ್ರೆಂಡ್ಸ್, ಐದನೇ ಬಹುಮಾನ. ಹೀಗೆ ನಮ್ಮ ಇಟಗಿ ಗ್ರಾಮದಲ್ಲಿ 5 ಬಹುಮಾನಗಳನ್ನ ಇಟ್ಟಿದ್ರು. ಹೀಗೆ ಈ ಗಾಡಿಗಳು ವಿನ್ ಆಗಿವೆ ಫ್ರೆಂಡ್ಸ್. ಆದರೆ ಇಲ್ಲಿ ಫುಲ್ ತಿಂಡಿಲೆ ಕಣ ಏನಾಗಿತ್ತು, ಇಲ್ಲಿ 2-3 ದಿನ ಕಣ ಆಗಿದೆ ಫ್ರೆಂಡ್ಸ್. 13ನೇ ತಾರೀಕಿಗೆ ಕಣ ಆರಂಭವಾಗಿತ್ತು. 14, 13, 14 2 ದಿನ ಕಣ ಮುಗ್ದಿಲ್ಲ ಫ್ರೆಂಡ್ಸ್. ಕೊಣ್ಣೂರಿನ ಕೋಬೋಟ್ ಅವರು 5 ತಾಸು ಆಟ ಆಡ್ಯಾರ ಫ್ರೆಂಡ್ಸ್. ಇಲ್ಲಿ ಫೈನಲ್ ಆಗಿ ಟೋಟಲ್ ಆಗಿ ನಮ್ಮ ಇಲ್ಲಿ ನಾಗನೂರಿನ ಮರಿದಾದ ಪ್ರಥಮ ಬಹುಮಾನ ಪಡೆದು HF deluxe ಬೈಕ್ನ ವಿನ್ ಆಗಿದೆ. ಇದು ನಾಗನೂರಿನ ಮರಿದಾದನ ನಾಲ್ಕನೇ HF deluxe bike friends. ಹಾಗೂ ಇಲ್ಲಿ ಏನು ಮೂರನೇ ಸ್ಥಾನ, ತೃತೀಯ ಸ್ಥಾನ ಪಡೆದಿರ್ತಕ್ಕಂತಹ ಕೊಣ್ಣೂರು ಕೋಬೋಟ್ ಈಗಾಗಲೇ ಹಿಂದೆ 9 HF deluxe ಬೈಕ್ನ ಗೆದ್ದಿದೆ. ಅತಿ ಹೆಚ್ಚು HF deluxe bike ಗೆದ್ದಿರ್ತಕ್ಕಂತಹ ಗಾಡಿ ಇದು ನಮ್ಮ ಕೊಣ್ಣೂರಿನ ಕೋಬೋಟ್, ಕರ್ನಾಟಕದ ಕಿಂಗ್ ಗಾಡಿ. ಅತಿ ಹೆಚ್ಚು HF deluxe bike ಗೆದ್ದಿರ್ತಕ್ಕಂಥ ಗಾಡಿ ಹಾಗೂ ಅದ್ರ ಹಿಂದೆ ಇರ್ತಕ್ಕಂಥ ನಾಗನೂರಿನ ಮರಿದಾದ 4 HF deluxe ಬೈಕ್ನ ಗೆದ್ದಿದೆ. ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ನಾಗನೂರಿನ ಮರಿದಾದ ಇಲ್ಲಿ ಇಟಗಿ ಗ್ರಾಮದಲ್ಲಿ ಪ್ರಥಮ ಬಹುಮಾನ ಪಡೆದು ನಾಲ್ಕನೆಯ HF deluxe bike win ಆಗಿದೆ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇದೇ ಥರ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. UK ಹುಡುಗ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಣ. ಸಿಗೋಣ, tata, take care, bye bye. UK ಹುಡುಗ.